ನಮಸ್ತೆ ಫ್ರೆಂಡ್ಸ್, ಜಾಬ್ ನೋಟಿಫಿಕೇಷನ್ಗೆ ಸ್ವಾಗತ. ನೋಡಿ, ಇಂಡಿಯನ್ ಬ್ಯಾಂಕಲ್ಲಿ ಅಥರೈಸ್ಡ್ ಡಾಕ್ಟರ್ ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡೀತಾ ಇದೆ. ಎಲ್ಲಿ ಅಂದರೆ ಝೋನಲ್ ಆಫೀಸ್ ಮೈಸೂರಲ್ಲಿ, ಶಾಲಿವಾಹನ ರೋಡ್, ನಜರ್ಬಾದ್, ಮೈಸೂರಲ್ಲಿ. ಈ ಡಾಕ್ಟರ್ಸ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳ ಅರ್ಜಿಯನ್ನು ಸಲ್ಲಿಸ್ಬೋದು. ಇಂಡಿಯನ್ ಬ್ಯಾಂಕ್ zonal office Mysuru, number one, Shalivahana road, Nazarbad, ಮೈಸೂರಲ್ಲಿ. ಬಿಫೋರ್ ಟ್ವೆಂಟಿ ಸಿಕ್ಸ್ ಟು ಎರಡು ಸಾವಿರದ ಇಪ್ಪತ್ತೈದು. ಎಲಿಜಿಬಿಲಿಟಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿರುತ್ತೆ ಅಂದರೆ, minimum M B B S degree ಆಗಿರಬೇಕು. ಹಾಗೆಯೇ ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು ಮೆಡಿಕಲಲ್ಲಿ. ನಿಮ್ಮ ಒಂದು ವರ್ಕಿಂಗ್ ಅವರ್ಸ್ ವೀಕ್ಲಿ ವೀಕ್ಲಿ ಎಷ್ಟಿರುತ್ತೆ ಮಿನಿಮಮ್, ಅವೆಲ್ಲನೂ ನೀವು ಅಲ್ಲೋಗಿ ಮ್ಯಾನೇಜರ್ ಹತ್ರ ಮಾತಾಡಬೇಕಾಗುತ್ತೆ. ನೋಡಿ, ಈ ಒಂದು ಹುದ್ದೆಗಳಿಗೆ ನೀವು ಅಪ್ಲೈ ಮಾಡಬೇಕು ಅಂದರೆ, "Application for the post of authorised doctor on basis" ಅಂತ ಕೊಟ್ಟಿದೆ. ಕಾಂಟ್ರಾಕ್ಟ್ ಬೇಸಿಸ್ ಅಂತ ಮೆನ್ಷನ್ ಮಾಡಿ ನೀವು ಈ ಒಂದು ಮೇಲ್ಗೆ ಸೆಂಡ್ ಮಾಡಬೇಕಾಗುತ್ತೆ ನಿಮ್ಮ ಒಂದು ಸಿ ವಿನ. Okay, Z O Mysuru at Indian bank dot co dot in ಅಥವಾ ವಾಟ್ಸಪ್ ಮುಖಾಂತರ ಇಲ್ಲಿ ನಂಬರ್ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಮಾಡ್ಬೋದು ವಾಟ್ಸಪ್ ಕೂಡ. ಸೆಲೆಕ್ಷನ್ ಪ್ರೊಸೀಜರ್ ಬಂದು ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಮುಖಾಂತರ ನಿಮ್ಮನ್ನು ಹೈಯರ್ ಮಾಡ್ತಾರೆ. ಡಾಕ್ಟರ್ಸ್ ಯಾರಿದ್ರು ಈ ಒಂದು ಆಪರ್ಚುನಿಟಿನ ಗ್ರ್ಯಾಬ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಒಂದು ವಿಡಿಯೋ ಆದಷ್ಟು ಜನಕ್ಕೆ ಶೇರ್ ಮಾಡಿ. Thank you.